ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಕ್ತದಾನ ಮಾಡಿ ಜೀವ ಉಳಿಸಿ ಶರಣಬಸವನಗೌಡ ಹೊರಪೇಟೆ ಕುಕನೂರು ತುರ್ತು ಪರಿಸ್ಥಿತಿಗಳಲ್ಲಿ ಪರದಾಡುತ್ತಿರುವ ಜೀವಗಳನ್ನು ಉಳಿಸಲು ಪ್ರತಿಯೊಬ್ಬರೂ ರಕ್ತದಾನಕ್ಕೆ ಮುಂದಾಗಬೇಕೆಂದು ಅಖಿಲ ಕರ್ನಾಟಕ ದಳಪತಿಗಳ ಸಂಘಟನೆಯ ರಾಜ್ಯಾಧ್ಯಕ್ಷ ಶರಣಬಸವನಗೌಡ ಹೊರಪೇಟೆ ಹೇಳಿದರು. ತಾಲೂಕಿನ ಮಂಡಲಗಿರಿ ಗ್ರಾಮದ ಬಸ್ ಸ್ಟ್ಯಾಂಡ್ ಬಾಯ್ಸ್ ಗೆಳೆಯರ ಬಳಗ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಕೊಪ್ಪಳ ಇವರ ಸಹಯೋಗದಲ್ಲಿ ಮಹಾಶಿವರಾತ್ರಿ ಹಾಗೂ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರವನ್ನ ಉದ್ಘಾಟಿಸಿ ಶರಣಬಸವನಗೌಡ ಮಾತನಾಡುತ್ತಾ, ಪ್ರಪಂಚದಲ್ಲಿ ಕೃತಕವಾಗಿ ನಿರ್ಮಿಸಲು ಸಾಧ್ಯವಾಗದೇ ಇರುವ ವಸ್ತು ರಕ್ತವಾಗಿದ್ದು ಅಮೂಲ್ಯ ವಸ್ತು ಹಾಗೂ ಜೀವ ರಕ್ಷಕವಾಗಿರುತ್ತದೆ. ಅಂತಹ ರಕ್ತವನ್ನ ಅರ್ಹ ವ್ಯಕ್ತಿಗಳು ದಾನ ಮಾಡುತ್ತಿದ್ದು ನಿಜಕ್ಕೂ ಅವರು ಶ್ರೇಷ್ಠ ವ್ಯಕ್ತಿಗಳಾಗಿ ನಿರ್ಮಾಣಗೊಳ್ಳುತ್ತಾರೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗ್ರಾಮದ ನಿವೃತ್ತ ನೌಕರ ಶ್ರೀಧರ ದೇಸಾಯಿ ಮಾತನಾಡುತ್ತಾ, ಇಂದಿನ ಕಾಲದಲ್ಲಿ ಸರಿಯಾದ ಜಾಗೃತಿ ಇಲ್ಲದೆ ರಕ್ತದ ಕೊರತೆಯಿಂದ ಬಹುತೇಕ ಜನ ಸಾವನ್ನಪ್ಪುತ್ತಿದ್ದರು. ವಿಶೇಷವಾಗಿ ಹೆರಿಗೆ ಸಮಯದಲ್ಲಿ ಮಹಿಳೆಯರು ಸಾವನ್ನಪ್ಪಿದ ಘಟನೆಗಳನ್ನು ನಮ್ಮ ಇತಿಹಾಸದಲ್ಲಿ ಕಾಣುತ್ತೇವೆ. ಆದರೆ ಇಂದು ರಕ್ತದಾನಿಗಳ ಸಂಖ್ಯೆ ಹೆಚ್ಚಿದ್ದರಿಂದ ರಕ್ತದ ಕೊರತೆಯಿಂದ ಸಾವಿಗೀಡಾಗುತ್ತಿದ್ದ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ. ಆದ್ದರಿಂದ ನವಯುವಕರು ಹೆಚ್ಚೆಚ್ಚು ರಕ್ತದಾನ ಮಾಡಬೇಕೆಂದು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಐವತ್ತೈದು ಜನರಿಂದ ರಕ್ತದಾನ ಮಾಡಲಾಯಿತು ಮತ್ತು ರಕ್ತದಾನ ಮಾಡಿದವರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು.
ಈ ರಕ್ತ ಸಾವಿರಾರು ಒಂದು ನರಗಳಿಂದ ಒಂದು ನಾವು ತಿಂದಂಥ ಆಹಾರ ಜೀರ್ಣ ಮಾಡಿ ಅರವತ್ತೇನೋ ಅಂತ ವಿಜ್ಞಾನ ಹೇಳ್ತದೆ, ಅರವತ್ತು ಎಷ್ಟೋ ತುತ್ತು ತಿಂದರೆ ಒಂದು ಹನಿ ರಕ್ತ ಆಗ್ತದೆ. ಆ ಒಂದು ಹನಿ ರಕ್ತ ಒಂದು ಪ್ರಾಣ ಉಳಿಸ್ತದೆ. ಅಕಸ್ಮಾತ್ ಎಷ್ಟೋ ಮಂದಿ ರಕ್ತದ ಕೊರತೆಯಿಂದ ಎಷ್ಟೋ ಮಂದಿ ಸಾವನ್ನಪ್ಪಾರೆ. ಇವತ್ತು ಬ್ಲಡ್ ಬ್ಯಾಂಕ್ನಾಗ ಹೋದ್ರೆ ರಕ್ತ ಸಿಗ ಯಾವ ಯಾವ ಗುಂಪಿನ ರಕ್ತ ಇರ್ತಾವೋ ಅವೆಲ್ಲ ಹೆಚ್ಚಿನ ಅನುಭವ ಅನುಭವ ಇಲ್ಲ. ಆ ಗುಂಪಿನ ರಕ್ತ ಸಿಗದಂತ ಅದ್ರಾಗ ಕೆಲಸ ಮಾಡುವಂಥ ನಮ್ಮ ಶೀಲಪ್ಪ ದೇಸಾಯಿ ಇದಾರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳ್ತಾರೆ ಅವ್ರು. ಯಾಕೆ ಆರೋಗ್ಯ ಇಲಾಖೆಯಾಗ ಇದ್ದವ್ರು ಅವ್ರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಎಲ್ಲ ದಾನಕ್ಕಿಂತ ರಕ್ತದಾನ ಯಾಕೆ ಶ್ರೇಷ್ಠ ಅಂದ್ರೆ ಮನುಷ್ಯ ನಾವು ಬದುಕೋದು ಆ ರಕ್ತದಿಂದ. ಈ ನೂರ ಬ್ಲಡ್ ಕ್ಯಾನ್ಸರ್ ಅಂತ ಬರ್ತೈತೆ, ಇನ್ನೊಂದು ರಕ್ತ ನೂರ ಎಂಟು ಇರ್ತಾವೆ. ಆ ರಕ್ತ ಎಲ್ಲ ಶ್ರೇಷ್ಠವಾದಂಥ ರಕ್ತ. ಆ ರಕ್ತದಾನ ನೀವು ಮಾಡಕತ್ತಿರಲ್ಲ, ಇದು ಭಾಳ ಶ್ಲಾಘನೀಯವಾದಂಥ ವಿಷಯ. ನಮ್ಮೂರಲ್ಲಿ ಯುವಕರು ನಿನ್ನೆ ಒಂದು ಹೇಳ್ತೀನಿ ನಿಮಗೆ, ಶಿವಮೂರ್ತಿ ದಳವಾಯಿ ನೀವು ಅಧ್ಯಕ್ಷನ ಮಾಡಿರಿ, ಭಾಳ ಆ ರೀತಿ ಅಧ್ಯಕ್ಷ ಆದವರು ಜವಾಬ್ದಾರಿ ತಗೊಂಡು ಅದನ್ನ ಕೆಲಸ ಮಾಡಿದ್ರೆ ಮುಂದೆ ಏನಾದರೂ ಆಗುತ್ತೆ. ಇದಂತ ನೀವು ಒಬ್ಬ ಈ ಏನು ಸಂಘಟನೆ ಮಾಡಿರಲ್ಲ, ಈ ಸಂಘದ ಮುಖಂಡರು ಏನಿರ್ತಾರಲ್ಲ, ಮಂದಿ ಅಂತಿರ್ತಾರೆ, ಯಾವ ರೀತಿ ಹುಚ್ಚು ಮಕ್ಕಳು ಮಾಡ್ಯಾರ ಅಂತಿರ್ತಾರೆ, ಕೆಲ ಮಂದಿ ಮಾಡ್ಯಾರ ಅಂತಿರ್ತಾರೆ. ಅನ್ನರಲ್ಲಿ ಆನೆ ಹೋಗುತ್ತಿತ್ತಂತ, ಶ್ವಾನ ಬೀಳುತ್ತಿತ್ತಂತ, ಆನೆ ಅದು ಹೊಳ್ಳಿ ಹೊಡಗಲ್ಲ, ಅದು ತನ್ನಟ್ಟು ತಾನು ಹೋಗಿರ್ತೈತಿ. ನೀವೇನು ಕೆಲಸ ಮಾಡಕತ್ತೀರಿ ಅದು ಒಳ್ಳೆಯ ಕೆಲಸ. ಅನ್ಲಿ ಬುಡ್ಲಿ ಬೇಯ್ಲಿ ಏನಲ್ಲಿ ನೀವು ಮಾ ಅದನ್ನ ಕೆಲಸ ನೀವು ನಿಮ್ಮ ದಾರಿಲಿ ನೀವು ಹೋದ್ರೆ ಯಾರೇನು ಭಯ ಇಲ್ಲ.
ದುಡಿದುಂಡವನು ದೇವರಿಗೆ ದೇವ್ರ ಅಂಜಿಕೆ ಅಂತಾರೆ. ಹಂಗೆ ನೀವು ಯುವಕರು ಒಳ್ಳೆ ಕೆಲಸ ಮಾಡಕತ್ತೀರಿ. ಯಾರ ಏನಲ್ಲಿ ಇದನ್ನ ಹಿಡಿದ ಕೆಲಸ ಕೈ ಬಿಡಬಾರ್ದು. ಏನೇನು ಬೇಕು ಮಾಡಿ. ಇವತ್ತು ಒಬ್ರು ಹಾಕಾರ, ನಾಳೆ ಇಬ್ಬರು ಹಾಕಾರ, ಮೂರು ಮಂದಿ ಆಗ್ತಾರೆ. ಮುಂದೆ ಬರ್ತಾ ಬರ್ತಾ ಸಂಘಟನೆ ಆಗೇ ಆಗುತ್ತೆ. ಅದು ನಿಮ್ಮ.
ವರ್ಷಕ್ಕೆ ಸುಮಾರು ನೂರ ಇಪ್ಪತ್ತರಿಂದ ಎರಡುನೂರು ಮಂದಿ ತಾಯಿ ಸಾವನ್ನು ಹೋಗ್ತಿದ್ರು ರಕ್ತ ಇಲ್ಲ ಅಂದ್ರೆ. ಏಳು ಏಳು M G, seven M G, ಆಮೇಲೆ five five milligram five milligram, six milligram ಹೀಗೆಲ್ಲ ಇತ್ತು. ಅವರೆಲ್ಲರೂ ಏನಾಗ್ತಿತ್ತು, ಸರಿಯಾದ ಆರೈಕೆಗಳಿಂದ ರಕ್ತಗಳನ್ನು ಸಿಗಲಾರ್ದ, ಐರನ್ ಆ್ಯಂಡ್ ಫೋಲಿಕ್ ಆಸಿಡ್ ಗುಳಿಗೆಗಳನ್ನು ಕೊಡ್ಲಾರ್ದಕ್ಕೆ ಅವರು ತನ್ನಷ್ಟಕ್ಕೆ ತಾನು ಸಾವನ್ನು ಅಪ್ಪಿದ್ರು. ಈ ಒಂದು ಸಾವನ್ನು ನಾವು ಎಲ್ಲ ಈ ಒನ್ not eight ವೈದ್ಯರು, ಎಲ್ಲ ಆರೋಗ್ಯ ಇಲಾಖೆ ಭಾಳ ಎಚ್ಚರವಾಗಿ ಕೆಲಸವನ್ನು ನಿರ್ವಹಿಸಿದ್ರಿಂದ ಸುಮಾರು ಈಗ ಒಂದು ಲಕ್ಷಕ್ಕೆ ಸುಮಾರು ಒಂದು ಎರಡು ಸಾವನ್ನು ಅನುಭವಿಸ್ತಾರೆ. ಎಲ್ಲರೂ ಒಂದು ಕಡೆ ಎಲ್ಲರೂ ಏನಾರ ಮಿಸ್ಟೇಕ್ ಆದ್ರೆ ಸರಿಯಾಗಿ ತಾಯಿ ಜವಾಬ್ದಾರಿಯಿಂದ ತೋರಿಸ್ಕೊಳ್ಳಿಂದ ಶಿಕ್ಷಕನ ಇವರು ನಮ್ಮ ಆರೋಗ್ಯ ಇಲಾಖೆಯಿಂದ ಸರಿಯಾದ ಆರೈಕೆಗಳನ್ನು ಮಾಡ್ಕೊಳ್ಳಿ ಅಂದ್ರೆ ಅವರ ಸಾವನ್ನು ಹೋಗ್ತಾರೆ. ಅದೇ ರೀತಿ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಯ್ತಂದ್ರೆ ಎಲ್ಲರ ಪ್ರಾಣ ಭೀತಿಯಿಂದ ಸಾವನ್ನು ಅನುಭವಿಸ್ತಾರೆ. ಅವರು ಕೂಡ ರಕ್ತವನ್ನು ಕೊಟ್ಟರೆ ಬೇಗ ಗುಣಮುಖರಾಗಿ ಅವರು ಒಂದು ಶರೀರವನ್ನು ರಕ್ತದಾನ ಮಾಡಿ ಒಂದು ಜೀವವನ್ನು ಉಳಿಸಿದಂಗೆ ಆಗ್ತದೆ. ಅದೇ ರೀತಿಯಾಗಿ ನಮ್ಮದು ಬ್ಲಡ್ ಪ್ರೆಷರ್ ಏನದಲ್ಲ, ಇದು ಸಣ್ಣ ಹಾರ್ಟ್ ಇರ್ತದೆ, ಇದು ಪಂಪ್ ಮಾಡ್ತದೆ. ಇದು ನರಗಳು ನೋಡಿದ್ರೆ ಎಲ್ಲ ಒಂದಕ್ಕೊಂದು ನರಗಳನ್ನು ಜೋಡಿಸಿದ್ರೆ ನಮ್ದು ಸುಮಾರು ಒಂದು ಐದುನೂರು ಕಿಲೋಮೀಟ್ರ್ ಆಗ್ತಾನೋ ಅಂತ ಅನಿಸ್ತದೆ ನಮ್ಮ ನರಗಳು. ಆ ನರಗಳು ರಕ್ತ ಇಲ್ಲಿವರೆಗೂ ರಕ್ತ ಪಂಪ್ ಮಾಡ್ತದೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.